ಹಲೋ ವ್ಯೂವರ್ಸ್, ತುಂಬ ದಿನಗಳ ನಂತರ ತುಂಬ ಪವರ್ಫುಲ್ ಆದಂತಹ ವಾರಾಹಿ ಮಾತಾ ಅವರ ಸಪ್ತನಾಮಾವಳಿಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇದನ್ನು ಪ್ರತಿನಿತ್ಯ ಜಪ ಮಾಡೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ ತುಂಬ ಜಾಸ್ತಿ ಆಗುತ್ತೆ. ಮತ್ತು ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ವಿವಾದಗಳಿದ್ದರೆ, ಕೇಸಿದ್ದರೆ, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಾಯಿದ್ರೆ, ಎವಿಲ್ I ಅಥವಾ ಯಾರಾದರೂ ಶಾಪ ಹಾಕಿದರೆ, ಈ ಥರ ದೊಡ್ಡ ದೊಡ್ಡ ಸಮಸ್ಯೆಗಳಿಗೂ ಕೂಡ ನೀವು ಈ ವಾರಾಹಿ ಮಾತೆಯ ಈ 7 ಹೆಸರುಗಳನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಕ್ರಮೇಣ ನಿಮಗೆ ಈ ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ನೀವು ಎಷ್ಟು ತಾಯಿಗೆ ಸಮರ್ಪಣೆ ಮಾಡಿಕೊಂಡು ಈ ಮಂತ್ರಗಳನ್ನು ಹೇಳ್ತಾ ಬರ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಸಮಸ್ಯೆಗಳು ಇತ್ಯರ್ಥ ಆಗ್ತಾ ಹೋಗುತ್ತೆ, ನಿಮ್ಮ ಪಾಪಕರ್ಮಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ದೇವರ 7 ನಾಮಗಳನ್ನು ಕನಿಷ್ಠ 3 ಬಾರಿ ಅಥವಾ 5 ಬಾರಿ ಪ್ರತಿನಿತ್ಯ ಜಪ ಮಾಡೋದ್ರಿಂದ ನಿಮಗೆ ಉನ್ನತವಾದ ಸಿದ್ಧಿಗಳು ಲಭ್ಯ ಆಗ್ತಾ ಹೋಗುತ್ತೆ. ಸೊ ಹಾಗಾದರೆ ಈ 7 ಹೆಸರು ಯಾವುದು ಅಂತ ನೋಡೋಣ ಬನ್ನಿ. ನಿಮ್ಮ ಕಣ್ಣನ್ನು ಮುಚ್ಚಿ ವಾರಾಹಿ ಮಾತಾನ ನಿಮ್ಮ ಆಜ್ಞಾಚಕ್ರ ಅಥವಾ ಅನಾಹತ ಚಕ್ರದಲ್ಲಿ ಸ್ಥಾಪನೆ ಮಾಡಿಕೊಂಡು ಈ ಹೆಸರನ್ನು ಹೇಳಿ. ದಶಭುಜಾಯೈ ನಮಃ, ಅಷ್ಟಾದಶಭುಜಾಯೈ ನಮಃ, ಬೀಜಪ್ರೇರಿತಾಯೈ ನಮಃ, ಕಿರಾತವಾರಾಹ್ಯೈ ನಮಃ, ಧೂಮ್ರವಾರಾಹ್ಯೈ ನಮಃ, ಲಘುವಾರಾಹ್ಯೈ ನಮಃ, ಸಿಂಹವಾರಾಹ್ಯೈ ನಮಃ.